Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಪೋಟ್ಲಿ ಬಟನ್ ಬಟನ್ ಡಿಸೈನ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಬ್ಯಾಕಿಗೆ ಸ್ಲೀವ್ಸಿಗೆಲ್ಲ ನಾನು ಡಿಸೈನ್ನ ಮಾಡ್ತಿದ್ದೀನಿ, ಯಾವ ರೀತಿ ಮಾಡಬೇಕು ಕೆಲವೊಂದಷ್ಟು ಟಿಪ್ಸ್ ಸಿಕ್ಕೇ ಸಿಗುತ್ತೆ ನಿಮಗೆ ಈ ವಿಡಿಯೋನ ನೋಡಿದ್ರೆ. ನಾವು ಯಾವುದೇ ಡಿಸೈನ್ ಆಗಲಿ ಬ್ಲೌಸ್ ಆಗಲಿ ಸ್ಟಿಚ್ ಮಾಡಬೇಕಾದ್ರೆ ಫಿನಿಶಿಂಗ್ ತುಂಬಾ ಮುಖ್ಯ ಆಗಿರುತ್ತೆ. ಅದು ಕಸ್ಟಮರ್ಗೆ ಇಷ್ಟ ಆಗೋ ರೀತಿ, ಚೆನ್ನಾಗಿ ಕಾಣಿಸೋ ರೀತಿ ನಾವು ಫಿನಿಶಿಂಗ್ನ ಕೊಡಬೇಕಾಗತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿ ಸ್ಟಿಚ್ ಮಾಡ್ತಾರೆ. ನೀವು ಪೂರ್ತಿ ವಿಡಿಯೋನ ನೋಡಿ, ನಿಮಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ ಸಿಕ್ಕೇ ಸಿಗುತ್ತೆ. ಯಾರೆಲ್ಲ ಟೈಲರಿಂಗ್ ಕಲಿತಿದ್ದೀರಾ, ಹೊಸ್ದಾಗಿ ಟೈಲರಿಂಗ್ ಮಾಡ್ತಿದ್ದೀರಾ ಮತ್ತು ಡಿಸೈನ್ಸ್ ಎಲ್ಲ ಕಲ್ತ್ಕೋಬೇಕು ಅಂದ್ಕೊಂಡಿದ್ದೀರಾ, ಎಲ್ಲರೂ ಅಷ್ಟೇ ಪೂರ್ತಿ ವಿಡಿಯೋನ ನೋಡಿ, ನಿಮಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ ಸಿಗುತ್ತೆ. ನೋಡಿ, ಮೊದಲಿಗೆ ಈ ರೀತಿ ಬಬಲ್ಸ್ನ ಮಾಡಿಟ್ಕೊಂಡಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಬಬಲ್ಸ್ನ ಮಾಡ್ತಾರೆ. ಒಬ್ಬೊಬ್ಬರು ಬಬಲ್ಸೇ ಸಿಗುತ್ತೆ, ಅದನ್ನು ತೊಗೊಂಬಂದು ಗಂಟು ಹಾಕೋತಾರೆ. ಒಬ್ಬೊಬ್ಬರು ಬಟ್ಟೆಯಲ್ಲೇ ಮಾಡ್ತಾರೆ. ಕೆಲವೊಬ್ಬರು ಕಸ್ಟಮರ್ ತುಂಬ ಕಡಿಮೆ ಇರುವಂಥವ್ರಿಗೆ, ಕೆಲವೊಬ್ಬರಿಗೆ ಈ ಥರ ಎಲ್ಲ ಮಾಡ್ಬೋದು ಅನ್ನೋದು ಕೂಡ ಗೊತ್ತಿರಲ್ಲ, ಅಂಥವ್ರಿಗೂ ಕೂಡ ಕೆಲವೊಂದಷ್ಟು ಟಿಪ್ಸ್ ಸಿಗುತ್ತೆ. ಪೂರ್ತಿ ವಿಡಿಯೋನ ನೋಡಿ ಆದಷ್ಟು ಅಂತ ಕೇಳ್ಕೊತೀನಿ. ಈ ರೀತಿ ನೋಡಿ, ಒಂದು ಸ್ಲೀವ್ಸಿಗೆ ನಾನು ಆಲ್ರೆಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಬ್ಯಾಕಿಗೂ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮಧ್ಯ ಸೆಂಟ್ರಿಗೆ ಒಂದು ಸ್ಲೀವ್ಸಿಗೂ ಕೂಡ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ನೋಡಿ, ಯಾವ ರೀತಿ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಇವಾಗ ನಾನು ಇನ್ನೊಂದು ಸ್ಲೀವ್ಸನ್ನು ಕಟ್ ಮಾಡಿಕೊಂಡು ಯಾವ ರೀತಿ ಅದನ್ನು ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಅದು ಯಾವ ಯಾವುದೇ ರೀತಿ ಡಿಸೈನು ಬ್ಯಾಕು ಫ್ರಂಟು ಸ್ಲೀವ್ಸಿಗೆ ಯಾವುದೇ ಆಗಲಿ ಇದೇ ರೀತಿ ಕೊಟ್ಕೊಂಡ್ರೆ ಆಗುತ್ತೆ. ನೀವು ಈ ವಿಡಿಯೋನ ನೋಡಿದ್ರೆ ನಿಮಗೂ ಕೂಡ ಕೆಲವೊಂದಷ್ಟು ಐಡಿಯಾ ಸಿಗುತ್ತೆ. ನಾವು ಸ್ಟಿಚ್ ಮಾಡಬೇಕಾದ್ರೆ ಕೆಲವೊಂದಷ್ಟು ಟಿಪ್ಸ್ನ ಫಾಲೋ ಮಾಡಬೇಕಾಗುತ್ತೆ. ನಾವು ಮೇಲ್ಗಡೆ ಎಷ್ಟು ಫಿನಿಶಿಂಗ್ ಕೊಡ್ತೀವೋ ಅಷ್ಟೇ ಒಳಗಡೆ ನೀಟಾಗಿ ಫಿನಿಶಿಂಗ್ ಇರಬೇಕು. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಇದು ನೋಡಿ, ಈ ರೀತಿ ಬ್ಯಾಕಿಗೆ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ನೆಕ್ಕಿಗೆ ಪೈಪಿಂಗ್ ಮಾಡಬೇಕು. ಅದನ್ನು ಪೈಪಿಂಗ್ ಆಮೇಲೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮೊದಲಿಗೆ ಈ ರೀತಿ ಫಿನಿಶಿಂಗ್ ಎಲ್ಲ ಕೊಟ್ಕೊಂಡು ಬಿಡೋಣ ಅಂತ ರೆಡಿ ಮಾಡ್ಕೊತಿದ್ದೀನಿ. ನೋಡಿ, ಈ ರೀತಿ ಬಬಲ್ಸ್ ಇರುತ್ತೆ. ಇದನ್ನು ಈ ರೀತಿ ಬಟ್ಟೆಗೆ ನಮ್ಗೆ ಯಾವ ಬಟ್ಟೆ ಬೇಕು, ನಾನು ಸೀರೆ ಬಟ್ಟೆನ ತಗೊಂಡಿದ್ದೀನಿ. ಸೀರೆ ಸಿಮೆಂಟ್ ಕಲರ್ ಇದೆ, ಬ್ಲೌಸು ಪಿಂಕ್ ಇದೆ. ಸೀರೆ ಬಟ್ಟೆನ ತಗೊಂಡು ಈ ರೀತಿ ಗಂಟು ಹಾಕೋಬೇಕು. ಎಲ್ಲದನ್ನು ಕೂಡ ಮೊದಲಿಗೆ ಗಂಟು ಹಾಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ನೋಡಿ, ಈ ರೀತಿ ಎಲ್ಲದನ್ನು ಕೂಡ ಗಂಟು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ನಾವು ಇದನ್ನು ಗಂಟು ಹಾಕೋಬೇಕಾದ್ರೆ ಯಾವ ರೀ ಕಲರ್ ಇದೆ ಅದೇ ಕಲರ್ ದಾರದಲ್ಲಿ ಗಂಟು ಹಾಕೋಬೇಕು. ಯಾಕೆಂದರೆ ನಾವು ಸ್ಟಿಚ್ ಮಾಡಬೇಕಾದ್ರೆ ಸ್ವಲ್ಪ ಅಲ್ಲಿ ಇಲ್ಲಿ ಕಂಡರೂ ಕೂಡ ಅದೇ ಕಲರ್ ದಾರ ಆಗಿರೋದ್ರಿಂದ ಅಷ್ಟೇನು ಕಂಡು ಬರಲ್ಲ. ನಾವು ಬೇರೆ ಕಲರ್ ದಾರದಲ್ಲಿ ಗಂಟು ಹಾಕೊಂಡ್ಬಿಟ್ರೆ ಅದು ನಾವು ಕೊಟ್ಟು ಅದನ್ನು ಈ ರೀತಿ ಕೊ ಇಟ್ಟು ಸ್ಟಿಚ್ ಮಾಡಿದಾಗ ಕೆಲವೊಂದು ಸಲ ದಾರ ಕಾಣಿಸುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವು ಯಾವ ಬಟ್ಟೆನ ತಗೋತೀವಿ ಅದೇ ಕಲರ್ ಬಟ್ಟೆನ ತಗೊಂಡು ಪೋಟ್ಲಿ ಬಟನ್ನ ಗಂಟು ಹಾಕೋಬೇಕಾಗತ್ತೆ ನೀಟಾಗಿ. ನೋಡಿ, ಮೇಲ್ಗಡೆ ಎಷ್ಟು ಚೆನ್ನಾಗಿದೆ, ಒಳಗಡೆನೂ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಯಾವುದೇ ರೀತಿ ಎಲ್ಲೂ ಕೂಡ ಕೂಳೆ ಎಕ್ಸ್ಟ್ರಾ ಇರುವಂಥದ್ದು ಮತ್ತು ಹೊಲಿಗೆ ಎಲ್ಲ ಹಾಗೆ ಹೀಗೆ ಇರುವಂಥದ್ದು ಆ ರೀತಿ ಎಲ್ಲ ಕಾಣಿಸ್ಬಾರ್ದು. ನಾವು ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಟ್ಟರೆ ಕಸ್ಟಮರ್ ನೋಡಿದ ತಕ್ಷಣ ಮೊದಲಿಗೆ ಕಸ್ಟಮರ್ ನೋಡೋದು ನೋಡೇ ಇಷ್ಟಪಡುವಂಥದ್ದು. ಎಷ್ಟೋ ಕಸ್ಟಮರು ಯಾವ ರೀತಿ ಸ್ಟಿಚ್ ಮಾಡಿದ್ದೀರಾ ಕೊಡಿ ನೋಡ್ತೀನಿ ಅಂತ ಕೇಳ್ತಾರೆ. ನೋಡಿ, ಈ ರೀತಿ ಬಟನ್ನ ಕೂಡ ನೀವು ಸ್ಟಿಚ್ ಮಾಡ್ಕೋಬೋದು. ನಮಗೆ ಅರ್ಜೆಂಟಿಗೆ ಬಟನ್ ಇಲ್ಲ ಅಂತ ಹೇಳಿದ್ರೆ ನೋಡಿ, ಈ ರೀತಿ ಒಂದು ಪೀಸ್ನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಿದ್ದೀನಿ. ಸೇಮ್ ಆ ಪಿಂಕ್ ಲೈನಿಂಗ್ ಏನಿದೆ ಅದನ್ನು ಕಟ್ ಮಾಡ್ಕೋತಿದ್ದೀನಿ. ಅದನ್ನು ಕಟ್ ಮಾಡಿಕೊಂಡು ನೋಡಿ ಈ ರೀತಿ ಅದರೊಳಗಡೆ ಹಾಕಿ ನೀಟಾಗಿ ನೋಡಿ ಈ ರೀತಿ ಗಂಟು ಹಾಕೋತಿದ್ದೀನಿ. ಬಟನ್ ಇಲ್ಲ ಅರ್ಜೆಂಟಿಗೆ ಅನ್ನೋರು, ಮತ್ತು ಎಷ್ಟೋ ಜನ ಬಟನ್ಗೆಲ್ಲ ಏನು ಬಂಡವಾಳ ಹಾಕೋದು ಅನ್ನೋರು ಇರ್ತಾರೆ. ಯಾಕೆಂದರೆ ಕೆಲವೊಂದು ಕಡೆ ತುಂಬ ಕಡಿಮೆ ಇರುತ್ತೆ ಅಮೌಂಟು. ಅಂಥವ್ರು ಬೇಕಾದರೆ ಈ ರೀತಿ ಎಲ್ಲ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ ಇದು ಕೂಡ. ಸ್ಟಾರ್ಟಿಂಗಲ್ಲೆಲ್ಲ ನಾವು ಕೂಡ ಇದೇ ರೀತಿ ಮಾಡ್ತಿದ್ದು, ಇವಾಗೆಲ್ಲ ಈ ರೀತಿ ತೊಗೊಂಡಿದ್ದೀವಿ ನೋಡಿ. ಈ ರೀತಿ ಗಂಟು ಹಾಕೊಂಡ್ರೆ ನೋಡಿ ಅದಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಇದು ಕೂಡ. ಬಟನ್ ಅದಾದರೆ ಏನಂದರೆ ಒಂದೇ ಸಮವಾಗಿರುತ್ತೆ, ಸಣ್ಣ ದಪ್ಪ ಆಗಲ್ಲ. ಇದಾದರೆ ಕೆಲವೊಂದು ಸಲ ಸಣ್ಣ ದಪ್ಪ ಮಾಡುವಂಥ ಚಾನ್ಸ್ ಇರುತ್ತೆ. ಅದನ್ನು ಕೂಡ ಅಷ್ಟೇ ಒಂದು ಸಣ್ಣ ದಪ್ಪ ಇರುತ್ತೆ, ನೋಡಿಕೊಂಡು ನಾವು ಒಂದೇ ಸಮವಾಗಿರೋದನ್ನು ಆದಷ್ಟು ಒಂದೇ ಸಮವಾಗಿರೋದನ್ನು ನೋಡಿಕೊಂಡು ಗಂಟು ಹಾಕೋಬೇಕು. ಬಟನ್ ಆದ್ರೂ ಕೂಡ ಈ ಬಟ್ಟೆಲಿ ಮಾಡಿಕೊಂಡ್ರು ಕೂಡ ಆದಷ್ಟು ಒಂದೇ ಸಮವಾಗಿರೋ ಇರೋ ರೀತಿ ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ನಾವು ಯಾವ ರೀತಿ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಮೊದಲಿಗೆ ಎಲ್ಲದನ್ನು ಕೂಡ ನೀಟಾಗಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇವಾಗ ನಾನು ಸ್ಲೀವ್ಸ್ನ ಕಟ್ ಮಾಡ್ತೀನಿ. ನಾನು ವೀಡಿಯೋದಲ್ಲಿ ತೋರಿಸೋದಕ್ಕೋಸ್ಕರ ಒಂದೊಂದು ಸ್ಲೀವ್ಸ್ನ ಒಂದೊಂದು ಸಲ ಕಟ್ ಮಾಡ್ತಿದ್ದೀನಿ. ಮೊದಲಿಗೆ ಎರಡು ಸ್ಲೀವ್ಸ್ನ ಒಂದೇ ಸಲ ಕಟ್ ಮಾಡ್ಕೊಂಡು ಬಿಡ್ತಿದ್ದೆ. ಇವಾಗ ನೋಡಿ, ಮೊದಲಿಗೆ ಪೋ ಪೋಟ್ಲಿ ಬಟನ್ನ ನಾನು ಯಾವ ಕಡೆ ಕೊಟ್ಟಿದ್ದೀನಿ, ಫ್ರಂಟಿಗೆ ಬರುತ್ತಾ ಬ್ಯಾಕ್ ಕಡೆ ತಿರ್ಕೊಳ್ಳುತ್ತಾ ಫ್ರಂಟ್ ಕಡೆ ತಿರ್ಕೊಳ್ಳುತ್ತಾ ನೋಡಿಕೊಂಡು ಇವಾಗ ಇದನ್ನು ಕಟ್ ಮಾಡ್ಕೊತಿದ್ದೀನಿ. ನೀಟಾಗಿ ಮಧ್ಯೆ ಕಟ್ ಮಾಡ್ಕೋಬೇಕು. ಸೆಂಟ್ರಿಗೆ ನೀಟಾಗಿ ನಾವು ಎಲ್ಲಿ ಶೋಲ್ಡರ್ ಇದ್ರ ಹತ್ರ ಸೆಂಟ್ರಿಗೆ ಸೇರಿಸ್ತೀವಿ ಮಧ್ಯೆ, ಅಲ್ಲಿಗೆ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ ನೀಟಾಗಿ. ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಕೂಡ ಸ್ವಲ್ಪ ಸೈಡಿಗೆ ಫ್ರಂಟ್ಗೆ ಇಲ್ಲ ಬ್ಯಾಕಿಗೆ ಬಂದುಬಿಡುತ್ತೆ, ನೋಡ್ಕೊಂಡು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ಮೇಲೆ ಅದನ್ನು ಈ ರೀತಿ ಫ್ರಂಟಿಗೆ ಬರುತ್ತಾ ಬ್ಯಾಕಿಗೆ ಬರುತ್ತಾ ಯಾವ ಕಡೆ ಓವರ್ಲಾಕ್ ಮಾಡ್ಕೋಬೇಕು ಅದನ್ನೆಲ್ಲ ನೋಡ್ಕೋಬೇಕಾಗತ್ತೆ. ಒಂದು ಸಲ ಅದನ್ನೆಲ್ಲ ನಿಧಾನಕ್ಕೆ ಚೆಕ್ ಮಾಡಿಕೊಂಡು ನೀವು ಅದಕ್ಕೆ ಇವಾಗ ಎರಡಕ್ಕೂ ಕೂಡ ಒಂದೊಂದು ಹೊಲಿಗೆನ ಹಾಕ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಈ ರೀತಿ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೋಬೇಕಾಗತ್ತೆ. ಫ್ರಂಟ್ ಶೇಪ್ ಕೊಟ್ಟಿರ್ತೀವಿ, ಮತ್ತು ಇನ್ನೊಂದೇನಪ್ಪ ಅಂದರೆ ಒಂದು ಕಡೆ ಬ್ಯಾಕ್ಗೆ ಒಂದು ಕಡೆ ಫ್ರಂಟಿಗೆ ಆಗಿಬಿಡುತ್ತೆ, ಅದನ್ನು ನೋಡ್ಕೋಬೇಕಾಗತ್ತೆ ನಾವು. ಅದನ್ನು ನೋಡಿಕೊಂಡು ಈ ರೀತಿ ಒಂದೊಂದು ಸ್ಟಿಚ್ನ ಹಾಕೋತೀನಿ. ಕಟ್ ಮಾಡಿದ್ದೀನಲ್ಲ ಇವಾಗ ಲೈನಿಂಗು ಮತ್ತು ಅದು ಎಲ್ಲ ಸಪ್ರೇಟ್ ಆಗಿಬಿಟ್ಟಿರುತ್ತೆ, ಅದಕ್ಕೆ ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ಒಂದು ಸ್ಟಿಚ್ನ ಹಾಕ್ಕೊಂಡು ನಾನು ಪೋಟ್ಲಿ ಬಟನ್ ಕೊಡೋದಕ್ಕೆ ಓವರ್ಲಾಕ್ ಮಾಡ್ಕೊಳ್ಳಲ್ಲ, ಪೋಟ್ಲಿ ಬಟನ್ ಸ್ಟಿಚ್ ಮಾಡಲ್ವಲ್ಲ ಅದನ್ನು ಓವರ್ಲಾಕ್ ಮಾಡ್ಕೋತೀನಿ. ಇವಾಗ ನೋಡಿ, ಇವಾಗ ಫ್ರಂಟಿಗೆ ನಾನು ಇವಾಗ ಫ್ರಂಟಿಗೆ ಪೋಟ್ಲಿ ಬಟನ್ ಕೊಡಲ್ಲ, ಅದಕ್ಕೆ ಇದನ್ನು ಓವರ್ಲಾಕ್ ಮಾಡ್ಕೊಂಡ್ಬಿಡ್ತೀನಿ ಮೊದಲಿಗೆ. ನೋಡಿ, ಇವಾಗ ಓವರ್ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಯಾವುದಕ್ಕೆ ಓವರ್ಲಾಕ್ ಮಾಡ್ಕೊಂಡಿಲ್ಲ ಅದಕ್ಕೆ ಈ ರೀತಿ ಕೊಟ್ಕೋತೀನಿ, ಉಲ್ಟಾ ಇಟ್ಟು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಇಟ್ಟು ನೀಟಾಗಿ ನಿಮ್ಗೆ ಎಷ್ಟು ಹತ್ರಕ್ಕೆ ಬೇಕಾ ದೂರಕ್ಕೆ ಬೇಕಾ ನಿಮ್ಮ ಚಾಯ್ಸು, ಎಷ್ಟು ದೂರಕ್ಕೆ ಬೇಕಾದರೂ ಕೊಟ್ಕೋಬೋದು, ಹತ್ರಕ್ಕೆ ಬೇಕಾದ್ರೂ ಕೊಟ್ಕೋಬೋದು. ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ನಿಧಾನಕ್ಕೆ ಒಂದೊಂದನ್ನೇ ಇಟ್ಟು ಒಂದು ಅರ್ಧ ಇಂಚು ಈ ಕಡೆಗಿರೋ ರೀತಿ ಒಳಗಡೆಗೆ ಬಟ್ಟೆ ಫೋಲ್ಡ್ ಮಾಡಬೇಕು. ಆ ರೀತಿ ಇಟ್ಕೊಂಡು ಸ್ಟಿಚ್ ಮಾಡಬೇಕಾಗತ್ತೆ. ಒಂದು ಅರ್ಧ ಇಂಚು ಪಕ್ಕನೇ ಇಟ್ಕೋಬೇಕಾಗತ್ತೆ, ಯಾಕೆ ಅದ್ರ ಮೇಲೆ ಸ್ಟಿಚ್ ಮಾಡಿದಾಗ ಅದು ಒಳಗಡೆಗೆ ಹೋಗುತ್ತೆ. ಅದಕ್ಕೋಸ್ಕರ ಆದಷ್ಟು ನಾವು ಗಂಟನ್ನ ಏನು ಹಾಕೊಂಡಿರ್ತೀವಿ ಆ ಗಂಟು ಮೇಲೇ ಬರೋ ರೀತಿ ಸ್ಟಿಚ್ನ ಹಾಕೋಬೇಕು. ಒಂದೊಂದನ್ನೇ ನೀಟಾಗಿ ಕೊಟ್ಕೊ. ಇವಾಗ ನೀಟಾಗಿ ಒಂದು ಇಂಚಷ್ಟು ಲೈನಿಂಗ್ನ ತಗೊಂಡಿದ್ದೀನಿ. ಲೈನಿಂಗ್ನ ತಗೊಂಡು ಇವಾಗ ನಾನು ಏನು ಹೊಲಿಗೆ ಹಾಕ್ಕೊಂಡಿದ್ದೀನಿ ಅದ್ರ ಮೇಲೆ ಹೊಲಿಗೆ ಬರೋ ರೀತಿ ಹಾಕೋತೀನಿ. ನೀಟಾಗಿ ನಾನು ಪೋಟ್ಲಿ ಬಟನ್ನ ಕೊಟ್ಕೋಬೇಕಾದ್ರೆ ಏನು ಸ್ಟಿಚ್ ಹಾಕಿದ್ದೀನಿ ಆ ಸ್ಟಿಚ್ ಮೇಲೇ ಬರಬೇಕು. ಆ ರೀತಿ ನೀಟಾಗಿ ಹೊಲಿಗೆನ ಹಾಕೋಬೇಕು. ಒಂದು ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಒಳಗಡೆಗೆ ಫೋಲ್ಡಿಂಗಿಗೆ ಬಟ್ಟೆನೂ ಬಿಟ್ಕೊಂಡು ಆಮೇಲೆ ನಾವು ಹೊಲಿಗೆನ ಹಾಕೋಬೇಕಾಗತ್ತೆ.
ನಾನು ಯಾವ ರೀತಿ ಇಟ್ಟು ಸ್ಟಿಚ್ ಮಾಡ್ತಿದ್ದೀನಿ ಅನ್ನೋದು ನಿಮ್ಗೆ ಕಾಣಿಸ್ತಿರ್ಬೋದು. ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ನಾವು ಏನು ಹೊಲಿಗೆ ಹಾಕಿದ್ದೀವಿ ಅದ್ರ ಮೇಲೆ ಬರಬೇಕು, ಎಲ್ಲೂ ಕೂಡ ದಾರ ಕಾಣಿಸ್ಬಾರ್ದು. ನೀಟಾಗಿದೆಯಾ ಅಂತ ಒಂದು ಸಲ ಇನ್ನೊಂದು ಸಲ ನೋಡಿಕೊಂಡು ಸ್ವಲ್ಪ ಏನಾರು ಆ ಕಡೆ ಈ ಕಡೆ ಇದ್ದರೆ ಇನ್ನೊಂದು ಸ್ಟಿಚ್ನ ಹಾಕ್ಕೊಳ್ಳಿ. ಇನ್ನೊಂದು ಸ್ಟಿಚ್ನ ಹಾಕ್ಕೊಂಡು ಈ ರೀತಿ ನೋಡ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಇವಾಗ ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಫೋಲ್ಡಿಂಗಿಗೆ ಸ್ವಲ್ಪ ಬಟ್ಟೆನ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಕೆಳಗಡೆ ಬೇಕಾದರೆ ಪೈಪಿಂಗ್ನೇ ಮಾಡ್ಕೋಬೋದಿತ್ತು ನಾವು. ನಾನು ಪೈಪಿಂಗ್ ಏನು ಬೇಡ, ಬಟ್ಟೆ ಜಾಸ್ತಿ ಬೇಕಾಗಿತ್ತು, ಇದು ಸೀರೆ ಬಟ್ಟೆ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೆ, ಎಲ್ಲದಕ್ಕೂ ಪೈಪಿಂಗ್ ಮಾಡಿದ್ರೆ ಸಾಕಾಗಲ್ಲ ಅಂದ್ಬಿಟ್ಟು ನಾನು ಪೈಪಿಂಗ್ ಮಾಡಿಲ್ಲ. ಬೇಕಾದ್ರೆ ಲಾಸ್ಟಲ್ಲಿ ನಾವು ಪೈಪಿಂಗ್ನು ಕೂಡ ಮಾಡ್ಕೋಬೋದು ಕೆಳಗಡೆಗೆ ಸ್ಲೀವ್ಸಿಗೆ. ಈ ರೀತಿ ಕಟ್ ಮಾಡ್ಕೋಬೇಕು. ನಾವೇನು ಎಕ್ಸ್ಟ್ರಾ ಲೈನಿಂಗ್ ಕೊಟ್ಟಿದ್ದೀವಿ ಅದಕ್ಕೆ ಸಮವಾಗಿರೋ ರೀತಿ ಕಟ್ ಮಾಡ್ಕೋಬೇಕು. ಎಲ್ಲೂ ಕೂಡ ಸ್ವಲ್ಪನೂ ಆಚೆ ಕಾಣಿಸ್ಬಾರ್ದು ಕೂಳೆ, ಆ ರೀತಿ ಕಟ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಕೊಂಡು ಈ ರೀತಿ ಲೈನಿಂಗ್ನ ಫೋಲ್ಡ್ ಮಾಡಿ ನೋಡ್ಕೋಬೇಕು, ಸಮವಾಗಿದೆಯಾ ಎಲ್ಲೂ ಕಾಣಿಸಲ್ವಾ ಅಂತ. ಕಾಣಿಸ್ತಿರೋ ರೀತಿ ನೀಟಾಗಿ ಅಲ್ಲಿ ಸ್ಟಿಚ್ ಹಾಕಿದಾಗ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈ ರೀತಿ ನೀಟಾಗಿ ಇಟ್ಕೊಂಡು ಫೋಲ್ಡ್ ಮಾಡ್ಕೋಬೇಕು, ಲೈನಿಂಗ್ನ ಫೋಲ್ಡ್ ಮಾಡ್ಕೋಬೇಕು ನೋಡಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಅರ್ಧ ಇಂಚಷ್ಟು ಹೊಲಿಗೆಗೆ ಬಿಟ್ಟು ಒಂದು ಅರ್ಧ ಇಂಚಷ್ಟು ಬಟ್ಟೆನ ಬಿಟ್ಟು ಕೆಳಗಡೆಯಿಂದನೇ ಸ್ಟಿಚ್ ಮಾಡ್ಕೋತೀನಿ. ಯಾಕೆಂದರೆ ಅಲ್ಲಿ ಏರುಪೇರು ಆಗಿಬಿಡುತ್ತೆ, ಅದಕ್ಕೋಸ್ಕರ ಈ ಕಡೆ ಏರುಪೇರು ಆಗಬಾರ್ದು. ಮೇಲ್ಗಡೆ ಬಂದರೆ ನಾವು ಕಟ್ ಮಾಡ್ಕೋಬೋದು, ಅದಕ್ಕೋಸ್ಕರ ಕೆಳಗಡೆಯಿಂದನೇ ಇಟ್ಕೋತೀನಿ ಈ ರೀತಿ ನೋಡಿ. ಈ ರೀತಿ ಇಟ್ಕೊಂಡು ಟಾಕ್ನ ಹಾಕಬೇಕಾದ್ರೆ ಸ್ವಲ್ಪ ಏರುಪೇರು ಆಗಿಬಿಡುತ್ತೆ, ನಿಧಾನಕ್ಕೆ ನೋಡಿ ನಾವು ಟಾಕ್ನ ಹಾಕೋಬೇಕಾಗತ್ತೆ. ನೀಟಾಗಿ ನಾವು ಎಡ್ಜಿಗೆನೆ ಸ್ಟಿಚ್ನ ಹಾಕೋಬೇಕು, ನಿಧಾನಕ್ಕೆ ಎಡ್ಜಿಗೆನೆ ಸ್ಟಿಚ್ನ ಹಾಕೋಬೇಕಾಗತ್ತೆ. ಎಲ್ಲೂ ಕೂಡ ಲೈನಿಂಗು ಕಾಣಿಸ್ಬಾರ್ದು ಮತ್ತು ಬಬಲ್ಸು ಕೂಡ ನೀಟಾಗಿ ಬರಬೇಕು. ಆ ರೀತಿ ನೀಟಾಗಿ ಹೊಲಿಗೆನ ಹಾಕೋಬೇಕು ನೋಡಿ. ಈ ರೀತಿ ಹೊಲಿಗೆ ಹಾಕ್ಕೊಂಡು ಪಕ್ಕ ಇನ್ನೊಂದು ಹೊಲಿಗೆನ ಹಾಕೋತೀನಿ. ಏನಿದೆ ಅದ್ರ ಪಕ್ಕ ಇನ್ನೊಂದು ಸ್ಟಿಚ್ನ ಹಾಕೋತೀನಿ ನಾನು. ನಿಧಾನಕ್ಕೆ ಸ್ಟಿಚ್ನ ಹಾಕೋಬೇಕು, ನೀಟಾಗಿ ಟಾಕ್ನೆಲ್ಲ ಹಾಕ್ಕೊಂಡು ಸ್ಟಿಚ್ನ ಹಾಕೋಬೇಕಾಗತ್ತೆ ನೋಡಿ. ಏರುಪೇರು ಕೂಡ ಮಾಡಬಾರ್ದು. ಕೆಳಗಡೆ ನಾನು ಮೊದಲಿಗೇನೆ ಸ್ಟಿಚ್ ಮಾಡಿಬಿಟ್ಟಿರೋದ್ರಿಂದ ಕೆಳಗಡೆ ನಾನು ಮೊದಲಿಗೇನೆ ಉಲ್ಟಾಯಿಸ್ಕೊಂಡ್ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಪೈಪಿಂಗ್ ಮಾಡ್ಬೋದು ಇಲ್ಲ ಎಮ್ಮಿಂಗ್ ಮಾಡ್ಬೋದು ಅನ್ನೋಗಿದ್ರೆ ಏರುಪೇರು ಆದರೂ ಕೂಡ ಅದನ್ನು ನಾವು ಸರಿ ಮಾಡ್ಕೋಬೋದು. ಇದು ಮೊದಲಿಗೆ ಸ್ಟಿಚ್ ಮಾಡಿಬಿಟ್ಟಿರೋದ್ರಿಂದ ಕೆಳಗಡೆ ಏರುಪೇರು ಮಾಡದಿರೋ ರೀತಿ ನೀಟಾಗಿ ಸರಿ ಮಾಡ್ಕೋಬೇಕಾಗತ್ತೆ ನೋಡಿ. ಈ ರೀತಿ ಒಂದು ಸಲ ಚೆಕ್ ಮಾಡ್ಕೋಬೇಕು ಕರೆಕ್ಟಾಗಿ ಬಂದಿದೆಯಾ ಅಂತ. ನೀವು ಪೈಪಿಂಗ್ ಕೂಡ ಮಾಡ್ಕೋಬೋದು, ಎಮ್ಮಿಂಗ್ ಕೂಡ ಮಾಡ್ಕೋಬೋದು ಲಾಸ್ಟಲ್ಲಿ ಬೇಕಾದರೆ. ಇವಾಗ ನೀಟಾಗಿ ಬಂದಿದೆ ನೋಡಿ. ಮೇಲ್ಗಡೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಒಳಗಡೆನೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಿದೆ. ಫಿನಿಶಿಂಗ್ ಅನ್ನೋದು ತುಂಬಾ ಚೆನ್ನಾಗಿರಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾರೇ ಆದ್ರೂ ಅಷ್ಟೇ ನೋಡಿ. ಈ ರೀತಿ ಎಲ್ಲದನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕು ನಾನು. ಸ್ಲೀವ್ಸ್ನೆಲ್ಲ ಅಟ್ಯಾಚ್ ಮಾಡಿಕೊಂಡು ಈ ರೀತಿ ನೋಡಿ ಫಿನಿಶಿಂಗ್ ಈ ರೀತಿ ಬಂದಿದೆ ಬ್ಲೌಸು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಎಲ್ಲ ಸ್ಟಿಚ್ ಮಾಡಬೇಕಾದ್ರೆ ಕೆಲವೊಂದಷ್ಟು ನಾವು ಮೇಲ್ಗಡೆ ಯಾವ ರೀತಿ ಡಿಸೈನ್ನ ಫಿನಿಶಿಂಗ್ ಕೊಡ್ತೀವಿ ಅದೇ ರೀತಿ ಒಳಗಡೆನೂ ಕೂಡ ನೋಡೋದಕ್ಕೆ ಚೆನ್ನಾಗಿ ಕಾಣೋ ರೀತಿ ನಾವು ಡಿಸೈನ್ಗಳನ್ನ ಸ್ಟಿಚ್ ಮಾಡಬೇಕಾಗುತ್ತೆ. ಬ್ಲೌಸ್ ಆದ್ರೂ ಅಷ್ಟೇ ನೀಟಾಗಿ ನಮ್ಮ ಸ್ಟಿಚ್ ಎಲ್ಲ ಚೆನ್ನಾಗಿದ್ದರೆ ಯಾವುದೇ ಕಸ್ಟಮರ್ ಆದರೂ ತುಂಬ ಇಷ್ಟಪಡ್ತಾರೆ. ನಾವು ಬಾಡಿಗೆ ಕರೆಕ್ಟಾಗಿ ಕೂರಬೇಕು, ಫಿನಿಶಿಂಗ್ ಚೆನ್ನಾಗಿರಬೇಕು ಅಂತ ಮಾತ್ರ ಅನ್ಕೋಬಾರ್ದು. ನಾವು ಮಾಡುವಂಥ ಬ್ಲೌಸಲ್ಲಿ ಸ್ಟಿಚಿಂಗ್ ಕೂಡ ಫಿನಿಶಿಂಗ್ ಚೆನ್ನಾಗಿರಬೇಕು ಮತ್ತು ಅದನ್ನೆಲ್ಲ ನೀಟಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋ ರೀತಿ ಕೂಡ ಕೆಲವೊಂದು ಸ್ಟಿಚ್ ಮಾಡಬೇಕಾಗತ್ತೆ. ಅದನ್ನೆಲ್ಲ ನೋಡಿಕೊಂಡು ನಾವು ಸ್ಟಿಚ್ ಮಾಡಿಕೊಟ್ರೆ ಕಸ್ಟಮರ್ ತುಂಬ ಇಷ್ಟಪಡ್ತಾರೆ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.